ಹಲೋ ಆ್ಯಂಡ್ ನಮಸ್ತೆ. 2025 KSET notification ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಸೊ 2025 ಅರ್ಜಿ ಯಾವಾಗ ಪ್ರಾರಂಭ ಆಗ್ತಾವ ಅಂತ ಹೇಳಿದಾಗ 28ನೇ ತಾರೀಕು ನಮಗೆ ಏನಾಗ್ತದೆ ಅಂದ್ರೆ ನಮಗೆ ಅರ್ಜಿಗಳು ಪ್ರಾರಂಭವಾಗ್ತವೆ. ಮುಂದೆ ಅರ್ಜಿ ಶುಲ್ಕ ಕೊನೆಯ ದಿನಾಂಕ ಯಾವುದು ಅಂತೇಳಿ ಅಂದಾಗ 19 ಆಗಿರುತ್ತೆ. 18ರವರೆಗೂ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಮುಂದೆ ಹಾಲ್ ಟಿಕೆಟನ್ನು 24/10, ಇಲ್ಲಿವರೆಗೆ ಹಾಲ್ ಟಿಕೆಟ್ ಈ ದಿನ ನೀವು ಹಾಲ್ ಟಿಕೆಟನ್ನು ಪಡಿತೀರಿ. ಪರೀಕ್ಷೆಯನ್ನು 2/11/25 ಏನಾಗ್ತದೆ ಅಂದ್ರೆ ಎಕ್ಸಾಮನ್ನು ಕಂಡಕ್ಟ್ ಮಾಡಲಾಗ್ತದೆ. ಇದಿಷ್ಟು ನಮ್ದು ಏನಪ್ಪ ಅಂದ್ರೆ ಟೈಮ್ ಟೇಬಲ್ ಆಗಿರ್ತದೆ. ಮುಂದೆ ದಿನ ಹೋಗೋಣಂತ, ಅದು ಭಾನುವಾರವೇ ಕೂಡ ಆಗಿರ್ತದೆ, ಅದೊಂದು ವಿಶೇಷ. ಮುಂದೆ ಕೆಸೆಟ್ ಎಷ್ಟು ವಿಷಯಗಳಿಗೆ ನಡೀತದ ಅಂತ ಹೇಳಿದಾಗ 33 ವಿಷಯಗಳಿಗೆ ಕೆಸೆಟ್ ಪರೀಕ್ಷೆಯನ್ನು ನಡೆಸಲಾಗ್ತದೆ. ಮುಂದೆ ನೋಡೋಣ, ನೀವು ಕೆಸೆಟನ್ನು ಬರೀಬೇಕಂದ್ರೆ ಬಹಳ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ಕೆಸೆಟನ್ನು ಬರೀಬೇಕಂದ್ರೆ ನೀವು ಆರ್ಟ್ಸ್ ಆಗಿದ್ರೆ MA ನೀವು ಕಲಿತಿದ್ರೂ ಬರಿಬೋದು, MA complete ಆದರೂ ಬರಿಬೋದು, ಕ್ಲಿಯರ್ ಇರಲಿ. ಸೊ ನೀವು ಸೈನ್ಸ್ ಓದಿ MSc ಮಾಡಿದ್ರಂದ್ರೆ ನೀವು ಮುಗಿದ್ರೂ ಬರಿಬೋದು, ನೀವು ಕಲಿತಾ ಇದ್ರೂ ಬರಿಬೋದು. ನೆಕ್ಸ್ಟ್ ಕೊನೆಯಲ್ಲಿ MCom complete ಮಾಡಿದ್ರಿ ಅಂದ್ರೆ ಕಾಮರ್ಸ್ ಅವರು MCom complete ಮಾಡಿದ್ರೆ ನೀವು ಮುಗಿದವರು ಬರಿಬೋದು, ಅಟ್ ಪ್ರೆಸೆಂಟ್ ಕಲೀಲಿಕ್ಕತ್ತವರು ಬರಿಬೋದು. Point to be noted. ಮುಂದೆ ಹೋಗೋಣಂತ. ಸೊ ಎಲ್ಲರೂ ಬರೀಬೋದು. ಸೊ ಮುಂದೆ ನಿಮ್ಗೆ ಕಲೀಲಿಕ್ಕತ್ತವ್ರಿಗೆ ಆಲ್ರೆಡಿ ನೀವು ಪರ್ಸೀವಿಂಗ್ ಇದ್ರೆ ಅಂದ್ರೆ ನೀವು ಅಪಿಯರಿಂಗ್ ಅಂತೇಳಿ ಹಾಕ್ಬೋದು ಅಥವಾ ಪರ್ಸೀವಿಂಗ್ ಅಂತೇಳಿ ಹಾಕಿ ನೀವು ಕೆ-ಸೆಟ್ಟನ್ನು ಬರಿಬೋದು. ಕ್ಲಿಯರ್ ಆದಮೇಲೆ ನೀವು ಸರ್ಟಿಫಿಕೇಟ್ ಮನ್ನ ಮುಂದೆ ಸಬ್ಮಿಟ್ ಮಾಡಿ ನೀವು ತೊಗೊಳ್ಬೋದು. ಎಲ್ಲರಿಗೂ ಅವಕಾಶ ಅದ. ಸೊ ಭಾಳ ಜನ ಏನು ಮಾಡ್ತಾರೆ, ಕಲೀಲಿಕ್ಕತ್ತವ್ರಿಗೆ ಇರುವುದಿಲ್ಲ ಅಂತೇಳಿ ಅನ್ಕೊಂಡಿರ್ತಾರೆ. ಆ ರೀತಿ ಏನೂ ಇಲ್ಲ. ನೀವು ಫಸ್ಟ್ ಇಯರ್ ಇದ್ರೂ ಹಾಕ್ಬೋದು, ಇದನ್ನು ಇಂಪಾರ್ಟೆಂಟ್. ಫಸ್ಟ್ ಇಯರ್ ಇದ್ರೂ ಹಾಕ್ಬೋದು, ಸೆಕೆಂಡ್ ಇಯರ್ ಇದ್ರೂ ಕೂಡ ನೀವೇನು ಮಾಡ್ಬೋದು ಅಂದ್ರೆ ಅಪ್ಲಿಕೇಶನ್ನ ಹಾಕ್ಬೋದು. ನಾವು ಮುಂದೆ ಹೋಗೋಣಂತ. ಸೊ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಏನು ಅಂತ ಹೇಳಿದಾಗ ಪ್ರಥಮ ಹಾಗೂ ದ್ವಿತೀಯ ಎರಡೂ ಇರಬೇಕು. ಸ್ನಾತಕೋತ್ತರ ಪದವಿಯಲ್ಲಿ ಪ್ರಥಮ ಇದ್ರೂ ನೀವು ಹಾಕ್ಬೋದು, ದ್ವಿತೀಯ ಇದ್ರೂ ಹಾಕ್ಬೋದು. ಇದು ನಿಮಗೆ ಕ್ಲಿಯರ್ ಇರಲಿ. ಮುಂದೆ ಹೋಗೋಣಂತ. ಮುಂದೆ ಸೊ ಎಲ್ಲ ಮುಂದೆ ಕೆಲವೊಂದಿಷ್ಟು ಇನ್ಫಾರ್ಮೇಷನ್ಗಳನ್ನು ಅದಾವ, ನೀವು ಓದ್ಕೊಡ್ರಿ. ಇನ್ನು ವಯೋಮಿತಿ, ಇದಕ್ಕೆ ಯಾವುದೇ ರೀತಿಯಾದಂಥ ಏಜ್ ಲಿಮಿಟ್ ಇಲ್ಲ. There is no age limit for KSET. Okay, ಯಾರು ಬೇಕಾದವ್ರು ನೀವೇನು ಮಾಡ್ಬೋದು ಅಂದ್ರೆ ಬರಿಬೋದು. ನೀವು ಆಲ್ರೆಡಿ ಜಾಬ್ ಹೋಲ್ಡರ್ ಇದ್ದರೂ ಕೂಡ ನೀವು ಬರಿಬೋದು. ಸೊ ಕೆ-ಸೆಟ್ಗೆ there is no age limit, ಇದು ನಿಮಗೆ ಪಾಯಿಂಟ್ ಗೊತ್ತಿರಲಿ. ಇಲ್ಲೊಂದು ಪಾಯಿಂಟ್ ಏನದ ನೋಡ್ರಿ, ಒಂದು ವಿಶೇಷವಾದಂಥ ಒಂದು ಪಾಯಿಂಟ್ ಅದೇನು ಅಂತ ಅಂದಾಗ 1989ಕ್ಕಿಂತ ಮುಂಚೆ ಅಂದರೆ ಹಿಂದೆ, ಸೊ ಅಲ್ಲಿ ಮುಗಿದವ್ರಿಗೆ ಏನಪ್ಪಾ ಅಂದ್ರೆ ಸ್ವಲ್ಪ ವಿನಾಯಿತಿಯನ್ನು ಕೊಟ್ಟಿದ್ದಾರೆ. ಉತ್ತೀರ್ಣನಾಗಿದ್ದಲ್ಲಿ ಅಂತರಿಗೆ ಕೆಸೆಟ್ ಪರೀಕ್ಷೆಯಿಂದ ವಿನಾಯಿತಿ ಅದ ಅಂಥೇಳಿ ಇದೊಂದು ಪಾಯಿಂಟನ್ನು ನೀವು ಗಮನದಲ್ಲಿ ಇಟ್ಕೊಳ್ರಿ. ನೆಕ್ಸ್ಟ್ ಅಪ್ಲಿಕೇಶನ್ ಹಾಕ್ಬೇಕಂದಾಗ ಸೊ ಅದರ ಶುಲ್ಕ ಅಂತೇಳಿ ಅಂದಾಗ 2A ಆಗಿರ್ಬೋದು, 2B ಆಗಿರ್ಬೋದು, ಸೊ ನೆಕ್ಸ್ಟ್ 3A ಆಗಿರ್ಬೋದು, ನೆಕ್ಸ್ಟ್ 3B ಆಗಿರ್ಬೋದು. ಇವರೆಲ್ಲರಿಗೂ ಏನಾಗ್ಯದ ಅಂದ್ರೆ 1000 ರೂಪಾಯಿ ಏನದಪ್ಪ ಅಂದ್ರೆ ಅವರಿಗೆ ಶುಲ್ಕ ಅದ, ನಿಮಗೆಲ್ಲರಿಗೂ ಗೊತ್ತಿರಲಿ. ಅದೇ ರೀತಿ SC ST PWD ಅವರಿಗೆ 700 ಅದ. ಸೊ ಇದು ನಿಮ್ಗೆ ಗೊತ್ತಿರಲಿ. ಮೇಲ್ಕಂಡ ಶುಲ್ಕವನ್ನು ಆನ್ಲೈನ್ ಮೂಲಕನೇ ಪಾವತಿಸಬೇಕು. There is no offline. Okay, ಮೊದಲು ಏನಿತ್ತು ಅಂದ್ರೆ ಪೋಸ್ಟ್ ಆಫೀಸ್ಗೆ ಹೋಗಿ ನಾವು ಕಟ್ಟಿ ಬರ್ತಿದ್ವಿ ಶುಲ್ಕವನ್ನು. ಬಟ್ ಸೊ ಇಲ್ಲಿ ಏನು ಹೇಳಿದಾರೆ ಅಂದ್ರೆ ಶುಲ್ಕವನ್ನು ಆನ್ಲೈನ್ ಮೂಲಕವೇ ಮಾತ್ರ ಪಾವತಿಸಬೇಕಂತೇಳಿ ಹೇಳಿದಾರೆ. ಬೇರೆ ಯಾವುದೇ ಮೂಲಗಳಿಗೂ ಅವಕಾಶ ಇರುವುದಿಲ್ಲ. ಮನಿ ಆರ್ಡರ್ ಆಗಿರ್ಬೋದು, ಡಿಮ್ಯಾಂಡ್ ಡ್ರಾಫ್ಟ್ಸ್ ಆಗಿರ್ಬೋದು, ಹೌದಾ, ಆಫ್ಲೈನ್ ಚಾಲನ್. ಸೊ ಇದಕ್ಕೆ ಯಾವುದೇ ರೀತಿಯಾದಂಥ ಏನಪ್ಪಾ ಅಂದ್ರೆ ಆಪ್ಷನ್ಸ್ ಇಲ್ಲ. ನೆಕ್ಸ್ಟ್ ನೀವು ಒಂದ್ಸಲ ಫೀ ಪೇ ಮಾಡಿದ್ರೆ ಅಂದ್ರೆ there is no return. Return ಯಾವುದೇ ರೀತಿಯಾದಂಥ ನಿಮಗೆ ರಿಟರ್ನ್ ಇರೋದಿಲ್ಲ.
ನೀವು ಫೀಯನ್ನು ಪೇ ಮಾಡೋಕ್ಕಿಂತ ಮುಂಚೆ ನಿಮ್ಮ ಕೆಟಗರಿ, ನಿಮಗಿರುವಂಥ ಫೀ ಲಿಮಿಟ್ ಎಲ್ಲವನ್ನು ನೀವು ತಿಳ್ಕೊಂಡು ಸೊ ಅದನ್ನು ಆನ್ಲೈನ್ ಮೂಲಕನೇ ಪಾವತಿ ಮಾಡಿರಿ. ನಾನು ಒತ್ತಿ ಒತ್ತಿ ಅದಕ್ಕೆ ಹೇಳತ್ತಿದ್ದೀನಿ. ನೆಕ್ಸ್ಟ್, ಮೊದಲು ಕೆಸೆಟ್ ಏನಾಗ್ತಿತ್ತು ಅಂದ್ರೆ ಪೇಪರ್ 1 ಮೊದಲು ಕೊಡ್ತಿದ್ರು, ಆಮೇಲೆ ಪೇಪರ್ 2ಗೆ ಗ್ಯಾಪ್ ಇರ್ತಿತ್ತು. There is no gap. So ಹೋದ ವರ್ಷದಿಂದ ಕೂಡ ಹಿಂಗೆ ಮಾಡಿದ್ದಾರೆ. ಸೊ ಹಂಗಾಗಿ 3 ಗಂಟೆಗಳ ಕಾಲ ನೀವು ನಿರಂತರವಾಗಿ ಪರೀಕ್ಷೆಯನ್ನು ಬರಿಬೇಕು. ಇಲ್ಲಿ ಪರೀಕ್ಷೆ ಒಂದು 100 ಅಂಕಗಳಿಗಿರ್ತಾವ, 50 ಪ್ರಶ್ನೆಗಳು ಇರ್ತಾವ, ಅಂದ್ರೆ 2 ಅಂಕಕ್ಕೆ ಒಂದು ಪ್ರಶ್ನೆ ಇರ್ತದೆ. ಸೊ ನಾವು ಒಂದನೇ ಪರೀಕ್ಷೆಯಲ್ಲಿ 50 ಪ್ರಶ್ನೆಗಳು ಕೇಳ್ತಾರೆ, ಟೋಟಲ್ 100 ಅಂಕ, 2 1 ಕೊಡ್ತಾರೆ. ಆಮೇಲೆ ಪೇಪರ್ 2ನಲ್ಲಿ 100 ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ ಅದಕ್ಕೆ 200 ಅಂಕ. ಸೊ ಹಂಗಾಗಿ ಟೋಟಲ್ ಎಷ್ಟು ಅಂಕಗಳಾಗ್ತಂದ್ರೆ 300 ಅಂಕಗಳಾಗ್ತವ. ಹೋಸಲ್ ಕಟ್ಟಪ್ ರಿಲೇಟೆಡ್ ಎಲ್ಲವನ್ನು ನಾನು ವಿಡಿಯೋ ಕೂಡ ಮಾಡಿದ್ದೀನಿ. ಸೊ ಅದರ ವಿಡಿಯೋನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕ್ತೀನಿ. ಮುಂದೆ ಹೋಗೋಣಂತ ಅಭ್ಯರ್ಥಿಗಳು ನೀವು ಏನು ಮಾಡಬೇಕು ಅಂತ ಹೇಳಿದಾಗ 10 ಗಂಟೆಗೆ ಸ್ಟಾರ್ಟ್ ಆಗ್ತಂದ್ರೆ 9 ಗಂಟೆಗೆ ನೀವೇನು ಮಾಡಬೇಕು, ಸೆಂಟರ್ದಾಗ ಇರಬೇಕು. ನೆಕ್ಸ್ಟ್ ಇನ್ನೊಂದು ಏನು ಅಂತ ಹೇಳಿದಾಗ 1 ಗಂಟೆವರೆಗೂ ಯಾರಿಗೂ ಹೊರಗೆ ಬಿಡೋದಿಲ್ಲ, 1 ಗಂಟೆವರೆಗೂ ಹೊರಗೆ ಬಿಡೋದಿಲ್ಲ. ನೀವು 3 ಗಂಟೆಗಳ ಕಾಲ ಸಂಪೂರ್ಣವಾಗಿ ನೀವು ಏನು ಮಾಡ್ಬೇಕಪ್ಪ ಅಂದ್ರೆ ಪರೀಕ್ಷಾ ಕೇಂದ್ರದಲ್ಲಿ ಇರಬೇಕು. ಅದಕ್ಕೆ ಬಂದಂಥ ಸೊ ಒಂದನೇ ಪೇಪರ್ ಸಾಮಾನ್ಯ ಬೋಧನೆ ಅಥವಾ ಸಾಮಾನ್ಯ ಪತ್ರಿಕೆ ಇರ್ತದ, ಜನರಲ್ ಪೇಪರ್. ಈ ಪೇಪರ್ 33 ವಿಷಯಗಳೇನು ಬರೀತಾರಲ್ರಿ, ಎಲ್ಲರಿಗೂ ಸೇಮ್ ಇರ್ತದ. Point to be noted. ಮುಂದೆ ಹೋಗೋಣಂತ ವಿಷಯ ಪತ್ರಿಕೆ ಏನಾಗಿರ್ತದೆ ಅಂತ ಅಂದಾಗ 200 ಅಂಕಗಳಿಗೆ ಬರೆಯುವಂಥ ಪತ್ರಿಕೆ ಏನಾಗಿರ್ತದೆ ಅಂದ್ರೆ ಸೊ ಅದು ಕೂಡ ಏನಾಗಿರ್ತದೆ, ಒಂದು ವಿಷಯ ಪತ್ರಿಕೆ 2 ಇರ್ತದೆ, ಅದು ನಿಮ್ಮ ಸಿಲೆಬಸ್ ಓರಿಯೆಂಟೆಡ್ ಕ್ವಶನ್ ಪೇಪರ್ ಆಗಿರ್ತದೆ ಅಂತೇಳಿ ನೀವು ನೋಡ್ಬೋದು. ನೆಕ್ಸ್ಟ್ ಮುಂದೆ ಹೋಗೋಣಂತ ಪೇಪರ್ 1 ಪೇಪರ್ 2 ಎಲ್ಲ ಸಿಲೆಬಸ್ ಆಲ್ರೆಡಿ ನಿಮಗೆ ಗೊತ್ತದ, ಗೊತ್ತಿರ್ಲಿಕ್ಕಪ್ಪ ಅಂದರು ಸೊ ವೆಬ್ಸೈಟ್ಗೆ ಹೋಗಿ ಡೌನ್ಲೋಡ್ ಮಾಡಿಕೊಡ್ರಿ. ಇಲ್ಲೊಂದು ನನಗೆ ಬಹಳ ಬೇಜಾರಿನ ಸಂಗತಿ ಏನು ಅಂತ ಹೇಳಿ ಅಂದಾಗ, ಕರ್ನಾಟಕದಲ್ಲಿ ಪರೀಕ್ಷೆ ನಡೀಲಿಕತ್ತದ. ಓಕೆ, ಕರ್ನಾಟಕದಲ್ಲಿ ಪರೀಕ್ಷೆ ನಡೀಲಿಕತ್ತದ. ಸೊ ಹಂಗಾಗಿ ಕರ್ನಾಟಕದಲ್ಲಿ ನಡೆಯುವಂಥ ಪರೀಕ್ಷೆ ಎಲ್ಲದಕ್ಕೂ kannada ಭಾಷೆಯಲ್ಲಿ ಕೂಡ ಕ್ವಶನ್ ಪೇಪರ್ ಕೊಡ್ಬೇಕನ್ನೋದು ನನ್ನ ಒಪಿನಿಯನ್. ಬಟ್ ಇಲ್ಲಿ ಫಾರ್ ಎಕ್ಸಾಂಪಲ್ ನೋಡ್ರಿ, ವಾಣಿಜ್ಯವನ್ನ ಆಂಗ್ಲ ಭಾಷೆ ಕೊಟ್ಟಿದ್ದಾರೆ, ಸೊ ಕನ್ನಡವನ್ನ ಕನ್ನಡದಲ್ಲಿ ಅದ. ನೆಕ್ಸ್ಟ್ ಇಂಗ್ಲೀಷನ್ನು ಕೂಡ ಇಂಗ್ಲೀಷ್ನಾಗೆ ಕೊಡಬೇಕು. ಇನ್ನು ಕೆಲವೊಂದಿಷ್ಟು ಅದಾವ ನೋಡ್ರಿ, ಏನು ಅಂತ ಹೇಳಿದಾಗ ಮ್ಯಾನೇಜ್ಮೆಂಟನ್ನು ಕೂಡ ಬರೀ ಆಂಗ್ಲ ಭಾಷೆಯಲ್ಲಿ ಕೊಟ್ಟದ. ಇದು ಒಂದು ಆಗಬಾರ್ದು, ಯಾಕಂದ್ರೆ ಅವ್ರು ಕೊಡಲಿ, ಬಟ್ ಎಲ್ಲವನ್ನ ಏನು ಮಾಡಬೇಕು ಅಂತ ಹೇಳಿದಾಗ kannada ಮತ್ತು ಆಂಗ್ಲ ಭಾಷೆಯಲ್ಲಿ ಕೊಟ್ರೆ ಅದು ಸರಿಯಾದ ಸೂಚಕ ಅನ್ನೋದು ನನ್ನ ಒಪಿನಿಯನ್. ಮುಂದೆ ಇಲ್ಲಿ ಬರೋಣ ಅಂತ ಇಲ್ಲಿ ಕೆಲವೊಂದಿಷ್ಟು ಬರೀ ಆಂಗ್ಲ ಭಾಷೆಯನ್ನೇ ಕೊಟ್ಟಿದ್ದಾರೆ. ಸೊ ಯಾಕೆ ಆಂಗ್ಲ ಭಾಷೆ, ಸೈನ್ಸ್ ವಿದ್ಯಾ ರಿಲೇಟೆಡು ಕೂಡ ಆಂಗ್ಲ ಭಾಷೆನೇ ಕೊಟ್ಟಾರೆ. ಕನ್ನಡದಲ್ಲಿ ಬರ್ಲಿಕತ್ತೀವಿ, ನೆಟ್ಟಿಗೂ ಸೆಟ್ಟಿಗೂ ಏನು ಡಿಫರೆನ್ಸ್ ಆಗೋದಿಲ್ಲ, ನಾವು ತೋರಿಸ್ಬೇಕಲ್ಲ ನೆಟ್ಟಿಗೆ ಸೆಟ್ಟಿಗೆ ಏನಾದರೂ ಡಿಫರೆನ್ಸ್ ಅಂತೇಳಿ. ಹಂಗಾಗಿ ಪ್ರಶ್ನೆ ಪತ್ರಿಕೆ ಯಾವುದೇ ಇರಲಿ, ಅದು ಕಾಮರ್ಸ್ ಇರಲಿ, ಮ್ಯಾನೇಜ್ಮೆಂಟ್ ಇರಲಿ, ಗೃಹ ವಿಜ್ಞಾನ ಇರಲಿ, ರಸಾಯನ ವಿಜ್ಞಾನ ಇರಲಿ, ಎಲ್ಲ ಪತ್ರಿಕೆಗಳನ್ನು ಏನು ಮಾಡ್ಬೇಕಂದ್ರೆ kannada ಮತ್ತು ಇಂಗ್ಲೀಷ್ನಲ್ಲಿ ಸೆಟ್ ಮಾಡಿದ್ರೆ ಗ್ರಾಮೀಣ ಭಾಗದಿಂದ ಬರೆಯುವಂಥ ಮಕ್ಕಳಿಗೆ ಕೆಲವೊಂದು ಬಾರಿ ಏನಾಗ್ತದೆ ಅಂದರೆ ಅಂದಾಗ ಯೂಸ್ ಆಗುವಂಥ ಸಾಧ್ಯತೆ ಇರ್ತದೆ ಅನ್ನೋದು ನನ್ನ ನಂಬಿಕೆ ಆಗ್ಯದ. ಸೊ ಹಂಗಾಗಿ ಇದ್ರ ಬಗ್ಗೆ ನೀವೆಲ್ಲರೂ ಒಂದು ಸ್ವಲ್ಪ ಧ್ವನಿ ಎತ್ತುವಂಥ ಕೆಲಸ ಆಗಬೇಕು. ಮುಂದೆ ಸೆಂಟರ್ಗಳು ನೋಡಿದಾಗ ಸೆಂಟರ್ಗಳು ಜಿಲ್ಲೆ ಎಲ್ಲ ಕಡೆ ಅದ ಸೆಂಟರ್ದು. ಸೊ ಉತ್ತರ ಕರ್ನಾಟಕ ಬಂದ್ರೆ ಬಿಜಾಪುರದಾಗ ಅದ, ಬೆಳಗಾವಿ ಅದ, ಕಲಬುರಗಿ ಅದ. ಸೊ ನಿಮ್ಮ ನಿಯರೆಸ್ಟ್ ಸೆಂಟರ್ನ ನೀವು ಚೂಸ್ ಮಾಡಿಕೊಳ್ರಿ. ನಾವು ಮುಂದೆ ಹೋಗೋಣಂತ. ನೆಕ್ಸ್ಟ್ ಇನ್ನು ಹಲವಾರು ವಿಷಯಗಳು, ಇನ್ನು ಸುಮಾರು ಒಂದು 18 ವಿಷಯಗಳಿಗೆ ಕೆಸೆಟ್ ಸೆಂಟರ್ಗಳನ್ನು ಏನು ಮಾಡಿದಾರ ಅಂತ ಹೇಳಿದಾಗ ಸೊ ಕೊಟ್ಟಿದ್ದಾರ. ಮುಂದೆ ಇಲ್ಲದ ನೋಡ್ರಿ, ಇಲ್ಲಿ ಕೆಲವೊಂದಿಷ್ಟು ವಿಷಯಗಳದ ನೋಡಿ. ಇವಕ್ಕೆ ಪರ್ಟಿಕ್ಯುಲರ್ ಆಗಿ ಏನಾಗ್ಯದಪ್ಪ ಅಂದ್ರೆ ಸೊ ಬೆಂಗಳೂರೇ ಸೆಂಟರ್ ಕೊಟ್ಟಾರೆ. ಯಾಕಂದ್ರೆ ಭೂಗೋಳಶಾಸ್ತ್ರ ಆಗಿರ್ಬೋದು, ಕಾನೂನು ಆಗಿರ್ಬೋದು, ಮನೋವಿಜ್ಞಾನ ಆಗಿರ್ಬೋದು, ಮಹಿಳಾ ಅಧ್ಯಯನ, these all things ಇದು ಕಡಿಮೆ ಇರ್ತಾರೆ. ಕಡಿಮೆ ಜನರು ಇರೋದ್ರಿಂದ ಏನು ಮಾಡಿದಾರೆ ಅಂದ್ರೆ ಬೆಂಗಳೂರನ್ನ ಮಾತ್ರ ಸೆಂಟರ್ ಆಗಿ ಕೊಟ್ಟಿದ್ದಾರೆ. ಇಲ್ಲಿ ಮೇಲಿರುವಂಥ ಎಲ್ಲ ವಿಷಯಗಳಿಗೆ ಡಿಫರೆಂಟ್ ಕೈಂಡ್ ಆಫ್ ಇರುವಂಥ ಸೆಂಟರ್, ನೀವು ಯಾವ್ದು ಬೇಕಾದ ಸೆಂಟರ್ನ ನೀವೇನು ಮಾಡ್ಬೋದು ಅಂದ್ರೆ ಆಯ್ಕೆ ಮಾಡ್ಕೋಬೋದು. ನಿಮ್ಮ ನಿಯರೆಸ್ಟ್ ಸೆಂಟರ್ನ ಇದರಲ್ಲಿ ಆಯ್ಕೆ ಮಾಡ್ಕೋಬೋದು. ನೋಡ್ರಿ, ಈ ಚಾರ್ಟ್ನಲ್ಲಿ ಯಾರಿಗೆ ಅನುಕೂಲ ಅದ ಅಂತ ಹೇಳಿದಾಗ ಸೊ ಇಲ್ಲ ನೋಡ್ರಿ, ಎಷ್ಟು ಜನ ಅಂದ್ರೆ 1ರಿಂದ 18ರವರೆಗೆ ವಾಣಿಜ್ಯ ಶಾಸ್ತ್ರದಿಂದ ಹಿಡಿದು ಜೀವ ವಿಜ್ಞಾನಗಳವರೆಗೆ ನೀವು ಎಲ್ಲಿ ಬೇಕಾದಲ್ಲಿ ಸೆಂಟರ್ನ ಅಲಾಟ್ ಮಾಡ್ಕೋಬೋದು. ನಿಮ್ಮ ವಿಷಯ ಯಾವುದು ಅಂತೇಳಿ ನೀವು ಕನ್ಫರ್ಮ್ ಮಾಡ್ಕೊಡ್ರಿ. ಆ್ಯಂಡ್ ಭಾಗ 2 ಎರಡನೇ ಟೇಬಲಿಗೆ ಬಂದಾಗ ಈ ಇಷ್ಟು ವಿಷಯಗಳಿಗೆ ಬೆಂಗಳೂರನ್ನು ಮಾತ್ರ ಸೆಂಟರ್ ಆಗಿ ಕೊಟ್ಟಿದ್ದಾರೆ. ಅದು ಕೂಡ ನಿಮ್ಮ ಗಮನಕ್ಕೆ ಇರಲಿ ಅಂತೇಳಿ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಮುಂದೆ ಹೋಗೋಣಂತ. ಸೊ ಇಲ್ಲಿ ನೆಗೆಟಿವ್ ಮಾರ್ಕಿಂಗ್ ಅದು ಯಾವುದು ಏನು ಇರುವುದಿಲ್ಲ. ಸೊ ಓವರ್ ಆಲ್ ಆಗಿ ಕೆಸೆಟ್ ಒಳ್ಳೇದಾಗಲಿ, ಕೆಸೆಟ್ ಎಲ್ಲರಿಗೂ ಏನಪ್ಪ ಅಂದ್ರೆ ಈ ವರ್ಷ ಸಕ್ಸಸ್ ಆಗಲಿ ಅನ್ನೋ ಮಾತಿನೊಂದಿಗೆ ಸೊ ನಾನು ವಿಡಿಯೋ ಮುಗಿಸೋಕ್ಕಿಂತ ಮುಂಚೆ ಇನ್ನೊಂದು ವಿಷಯವನ್ನು ಹೇಳೋಕೆ ಪ್ರಯತ್ನ ಮಾಡ್ತೀನಿ. ಏನು ಅಂತ ಹೇಳಿದಾಗ ಆಲ್, ಹೌದಾ, ಎಲ್ಲ ಪರೀಕ್ಷೆಗಳು ಕರ್ನಾಟಕದಲ್ಲಿ ನಡೆಯುವಂಥ ಎಲ್ಲ ಪರೀಕ್ಷೆಗಳು kannada ಮಾಧ್ಯಮ ಮತ್ತು ಆಂಗ್ಲ ಮಾಧ್ಯಮದಲ್ಲಿ ಪ್ರಶ್ನೆ ಪತ್ರಿಕೆ ಇರಬೇಕನ್ನೋದು ನನ್ನ ಬೇಡಿಕೆ ಇದು. ಸೊ ನೀವು ಎಲ್ಲಿವರೆಗೆ ನೀವು ಇದನ್ನು ಮುಟ್ಟಿಸ್ತೀರಿ ನನಗೆ ಗೊತ್ತಿಲ್ಲ, ಬಟ್ kannada ಮಾಧ್ಯಮದಲ್ಲಿ ಎಲ್ಲ ವಿಷಯಗಳಿಗೆ ಪ್ರಶ್ನೆ ಪತ್ರಿಕೆ ಬೇಕು ಎನ್ನುವುದು ನಿಮ್ಮ ಎಲ್ಲರಿಗೆ ಮನವರಿಕೆ ಆಗಲಿ ಎನ್ನುವಂಥ ಮಾತಿನೊಂದಿಗೆ ನನ್ನ ಈ ಕ್ಲಾಸನ್ನು ಅಥವಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. Thank you so much. Jai Hind, Jai Bharat, Jai Karnataka. Thank you.